ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಶ್ರೀ ರಾಯರನ್ನು ಸ್ತುತಿಸುವಾಗ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರನ್ನ ವಿದ್ಯತೆ ಎಂದು ಶ್ರೀರಾಯರ ಪೂರ್ಣಭೋದ ಸ್ತೋತ್ರದಲ್ಲಿ ಹೇಳಿದ್ದಾರೆ. ಶಾಪ ಕೊಡುವುದರಲ್ಲಿಯೂ ಅನುಗ್ರಹ ಮಾಡುವುದರಲ್ಲಿಯೂ ಶ್ರೀರಾಯರನ್ನು ಬಿಟ್ಟರೆ ಬೇರಾರೂ ಇಲ್ಲ ಎಂದು ಇದರ ಭಾವ. ಬಹಳ ಜನರು ಶ್ರೀರಾಯರ ಅನುಗ್ರಹವೆಂಬ ಸುಮಧುರಾಮೃತವನ್ನು ಆಸ್ವಾದಿಸಿದವರೇ ಆಗಿರುವುದರಿಂದ ಶ್ರೀರಾಯರ ಅನುಗ್ರಹದ ಬಗ್ಗೆ ಹೆಚ್ಚು ತಿಳಿದಿರುತ್ತಾರೆ. ಆದರೆ ಶಾಪ ಕೊಡುವ ವಿಷಯಕ್ಕೆ ಬಂದರೆ ಶ್ರೀರಾಯರು ನಿಜವಾಗಿಯೂ ಶಾಪವನ್ನು ಕೊಡುತ್ತಾರೆಯೇ? ಅಂತಹ ಕಠಿಣ ಹೃದಯ ಶ್ರೀರಾಯರಲ್ಲಿ ಇದೆಯೇ ಎಂದು ಬಹಳ ಜನರು ಪ್ರಶ್ನಿಸುತ್ತಾರೆ. ಏಕೆಂದರೆ ಶ್ರೀರಾಯರ ಕಾರುಣ್ಯದ ಮುಖವು ಅಂತಹ ಮೃದು ಭಾವನೆಯನ್ನು ಭಕ್ತರ ಮನಸ್ಸಿನಲ್ಲಿ ಹಾಸುಹೊಕ್ಕಾಗಿಸಿದೆ. ಹೀಗಾಗಿ ಭಕ್ತರು ಈ ರೀತಿ ಪ್ರಶ್ನೆಯನ್ನು ಮಾಡುತ್ತಾರೆ. ಈ ಪರಮಾತ್ಮನ ನಿಯಮದಲ್ಲಿ ಯಾರು ಯಾರು ಯಾವ ಕಾರ್ಯವನ್ನು ಮಾಡಬೇಕೋ ಅವರು ಅದಕ್ಕೆ ತಕ್ಕಂತಹ ಭಾವನೆಯ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಗಿರುತ್ತದೆ. ಹೀಗಾಗಿ ಲೋಕನಿಯಮದ ವಿರುದ್ಧ ಸಾಗುವವರನ್ನು ಎಚ್ಚರಿಸುವ ಶ್ರೀರಾಯರು ಕೊನೆಗೊಮ್ಮೆ ದಾರಿಗೆ ಬಾರದವರನ್ನು ಶಪಿಸುತ್ತಾರೆ ಎಂಬುದನ್ನು ನಾವು ಮನಗಾಣಬೇಕು. ಹೀಗೆ ನಿಷ್ಠುರದ ನಿರ್ಧಾರವೊಂದನ್ನು ಶ್ರೀರಾಯರು ತಮ್ಮ ಮೊದಲ ಅವತಾರವಾದ ಶ್ರೀ ಪ್ರಹ್ಲಾದರಾಜರ ಆಳ್ವಿಕೆಯಲ್ಲಿ ತೆಗೆದುಕೊಂಡದ್ದು ಬಹಳ ಜನರಿಗೆ ತಿಳಿಯದ ಸಂಗತಿ. ಶ್ರೀ ನರಸಿಂಹದೇವರು ಹಿರಣ್ಯಕಶ್ಯಪುವಿನ ಸಂಹಾರದ ನಂತರ ಶ್ರೀ ಪ್ರಹ್ಲಾದರಾಜರನ್ನು ರಾಜ್ಯ ಪರಿಪಾಲನೆಯಲ್ಲಿ ನಿಯಮಿಸಿ ಪಟ್ಟಾಭಿಷೇಕ ಮಾಡಿ ಹರಸುತ್ತಾರೆ. ಆ ಪ್ರಹ್ಲಾದರಾಜರಿಗೆ ಆಯುಷ್ಕಾಮ, ಶಿಬಿ, ಬಾಷ್ಕಲ ಮತ್ತು ವಿರೋಚನ ಎಂಬ ನಾಲ್ವರು ಪುತ್ರರು ಜನಿಸಿದರೆಂಬ ವಿಷಯವು ಮತ್ಸ್ಯಪುರಾಣದ ಆರನೆಯ ಅಧ್ಯಾಯದಲ್ಲಿ ತಿಳಿಯುತ್ತದೆ. ಈ ನಾಲ್ಕು ಜನ ಮಕ್ಕಳು ಗುರುಕುಲದಲ್ಲಿ ಅಧ್ಯಯನ ಮಾಡುತ್ತಿದ್ದರು. ಒಮ್ಮೆ ವಿರೋಚನನು ಜಗತ್ತಿನಲ್ಲಿ ರಾಜಪುತ್ರರಾದ ನಾವು ಶ್ರೇಷ್ಠ ವ್ಯಕ್ತಿಗಳು ಎಂದು ಹೇಳುತ್ತಾನೆ. ಇದು ತಪ್ಪೆಂದು ತಿಳಿದಿದ್ದರೂ ಯಾರೂ ಭಯದಿಂದ ಅವನಿಗೆ ಪ್ರತಿ ಹೇಳುವುದಿಲ್ಲ. ಆದರೆ ಗುರುಕುಲದಲ್ಲಿದ್ದ ಉಪಾಧ್ಯಾಯರ ಪುತ್ರನಾದ ಸುಮತಿ ಎಂಬುವವನು ಶಾಸ್ತ್ರಜ್ಞಾನ ಸಂಪನ್ನನಾದ ಬ್ರಹ್ಮಜ್ಞಾನಿಯಾದ ಬ್ರಾಹ್ಮಣನೇ ಶ್ರೇಷ್ಠನು ಆಗುತ್ತಾನೆ. ಸಿರಿಸಂಪತ್ತು ಶೌರ್ಯಗಳು ಶ್ರೇಷ್ಠತೆಗೆ ಕಾರಣವಲ್ಲ. ನೀನು ರಾಜಪುತ್ರನೆಂಬ ಕಾರಣದಿಂದ ನಿನ್ನನ್ನು ಶ್ರೇಷ್ಠನೆಂದು ಭಾವಿಸಿದ್ದೀಯಿ, ಅದು ತಪ್ಪು ಎನ್ನುತ್ತಾನೆ. ಆಗ ಕೋಪಗೊಂಡ ವಿರೋಚನನು ಈ ವಿಷಯವು ಇಂದು ತಂದೆಯಾದ ಶ್ರೀ ಪ್ರಹ್ಲಾದರಾಜರ ಧರ್ಮಾಸನದಲ್ಲಿ ತೀರ್ಮಾನವಾಗಲೇಬೇಕು. ಒಂದು ವೇಳೆ ಅವರು ನನ್ನ ಅಭಿಪ್ರಾಯವು ತಪ್ಪೆಂದು ತಿಳಿಸಿದಲ್ಲಿ ನಾನು ನಿನಗೆ ನನ್ನ ತಲೆಯನ್ನು ದಂಡವಾಗಿ ತರುತ್ತೇನೆ. ಒಂದು ವೇಳೆ ನನ್ನ ಪರವಾಗಿ ನ್ಯಾಯ ಬಂದಲ್ಲಿ ನಿನ್ನ ತಲೆಯನ್ನು ನನಗೆ ದಂಡವಾಗಿ ನೀಡಬೇಕೆಂಬ ಷರತ್ತನ್ನು ಹಾಕುತ್ತಾನೆ. ಎರಡೂ ಪಂಗಡಗಳಲ್ಲಿ ನ್ಯಾಯ ಕೇಳಲು ಒಪ್ಪಿಗೆಯಾಗುತ್ತದೆ.
ವಿಷಯವು ಶ್ರೀ ಪ್ರಹ್ಲಾದರಾಜರ ಅಂಗಳಕ್ಕೆ ಬರುತ್ತದೆ. ಬೇರೆಯವರಾಗಿದ್ದಲ್ಲಿ ಈ ಬಿಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಮಗನನ್ನು ನೆನೆದು ಮನಸ್ಸಿನಲ್ಲಿ ದುಗುಡದುಮ್ಮಾನದಿಂದ ಅದಾವ ಪರಿಯಾಗಿ ರಂಪಾಟ ಮಾಡಿಕೊಳ್ಳುತ್ತಿದ್ದರೋ ಏನೋ ತಿಳಿಯದು. ಶ್ರೀ ಪ್ರಹ್ಲಾದರಾಜರು ಮಾತ್ರ ವಿಷಯ ತಿಳಿದ ಕೂಡಲೇ ಕಣ್ಮುಚ್ಚಿ ಎಲ್ಲವೂ ಶ್ರೀನಾರಾಯಣನ ಇಚ್ಛೆ ಎಂದು ಹೇಳಿ ಅನೇಕ ಉದಾಹರಣೆಗಳನ್ನು ಪ್ರಮಾಣಗಳನ್ನು ನೀಡಿ. ಅಶಾಶ್ವತವಾದ ಸಿರಿಸಂಪತ್ತುಗಳು, ರಾಜವೈಭವಗಳು ನಮ್ಮನ್ನು ಸರಿಯಾದ ದಾರಿಯಲ್ಲಿ ನಡೆಸುತ್ತವೆ ಎಂದು ಹೇಳಲಾಗದು. ದಾರಿಯನ್ನು ತಪ್ಪಿಸುವುದಕ್ಕೂ ಇವು ಕಾರಣವಾಗಿವೆ. ಕ್ಷುದ್ರ ಲೋಹದಿಂದ ಮಾಡಿದ ಖಡ್ಗವೇ ಮೊದಲಾದ ಆಯುಧಗಳ ಪರಾಕ್ರಮಗಳು ಎಲ್ಲ ಸಮಯದಲ್ಲೂ ನಮ್ಮನ್ನು ರಕ್ಷಿಸಲಾರವು. ಬ್ರಹ್ಮ ತೇಜಸ್ಸಿನ ಎದುರು ಈ ಶಸ್ತ್ರಗಳು, ಸಿರಿಸಂಪತ್ತುಗಳು ತೃಣಕ್ಕೆ ಸಮಾನ. ಹೀಗಾಗಿ ಪುತ್ರನಾದ ವಿರೋಚನನು ಅನುಸರಿಸಿದ ನೀತಿಯು, ತೆಗೆದುಕೊಂಡ ನಿರ್ಧಾರವು ತಪ್ಪೆಂದು ಸಾಬೀತಾಗಿದೆ. ಆದ್ದರಿಂದ ಬ್ರಾಹ್ಮಣ ಕುಮಾರನಿಗೆ ವಿರೋಚನನು ತನ್ನ ತಲೆದಂಡವನ್ನು ನೀಡಲೇಬೇಕು ಎಂದು ತೀರ್ಮಾನವನ್ನು ಕೊಟ್ಟು ಓರೆಯಿಂದ ಖಡ್ಗವನ್ನು ಹಿಡಿದು ಬ್ರಾಹ್ಮಣ ಕುಮಾರನಿಗಿತ್ತು ವಿರೋಚನನ ತಲೆ ತೆಗೆಯಲು ಸ್ವಾತಂತ್ರ್ಯ ನೀಡುತ್ತಾರೆ. ಇಡೀ ಸಭೆಯೇ ದಂಗಾಗಿ ಹೋಗುತ್ತದೆ. ಕಣ್ಣಿಗೆ ಕಾಣದ ನ್ಯಾಯಕ್ಕಾಗಿ ಯಾರಾದರೂ ಸ್ವಂತ ಮಗನನ್ನು ಬಲಿ ಕೊಡುವರೇ? ಇಲ್ಲ. ಆದರೆ ತೀರ್ಮಾನ ನೀಡಿ ಆಗಿತ್ತು. ವಿಶೇಷವೇನೆಂದರೆ ಈ ಘಟನೆಯ ಮಾಹಿತಿಯನ್ನು ಪಡೆಯುವ ಮುಂಚೆ ಪ್ರಹ್ಲಾದರಾಜರ ಮುಖವು ಯಾವ ರೀತಿ ತೇಜೋಮಯವಾಗಿ ಇದ್ದಿತೋ ಅದೇ ವಿಧವಾದ ತೇಜಸ್ಸಿನಿಂದ ತಲೆ ತೆಗೆಯುವ ಆದೇಶ ನೀಡಿದ ನಂತರವೂ ಇದ್ದಿತು. ಆದ್ದರಿಂದಲೇ ಶ್ರೀ ಪ್ರಹ್ಲಾದರಾಜರನ್ನು ಧೀರೋದತ್ತ ನಾಯಕ ಎನ್ನುತ್ತಾರೆ. ಯಾವುದೇ ವಿಕಾರಗಳ ಪ್ರದರ್ಶನ ಮಾಡದೆ ಮಗನೆಂಬ ಮಮಕಾರವನ್ನು ಬಿಟ್ಟು ಆದೇಶ ನೀಡಿದ ಮಹಾನುಭಾವರು ಅವರು. ನಂತರ ಬ್ರಾಹ್ಮಣ ಕುಮಾರನು ವಿಪ್ರರಾದ ನಾವು ಹೀಗೆ ತಲೆ ತೆಗೆಯುವುದು ಧರ್ಮವಲ್ಲ. ಕ್ಷಮಾಗುಣವೇ ನಮಗೆ ಪ್ರಧಾನ. ಆದ್ದರಿಂದ ಈ ಖಡ್ಗದಿಂದ ತಲೆ ತೆಗೆಯುವುದಿರಲಿ, ಖಡ್ಗದ ಸ್ಪರ್ಶವನ್ನೂ ನಾನು ಮಾಡುವುದಿಲ್ಲ ಎಂದು ಹೇಳಿ ವಿರೋಚನನಿಗೆ ಸೂಕ್ತ ಉಪದೇಶ ನೀಡಿ ಕ್ಷಮಿಸುತ್ತಾನೆ. ಪ್ರಹ್ಲಾದರಾಜರೂ ಸಹ ಮಗನಿಗೆ ಬುದ್ಧಿವಾದವನ್ನು ಹೇಳಿ ಬ್ರಹ್ಮಜ್ಞಾನ, ಶಮ, ದಮ ಗುಣಗಳನ್ನು ಅಳವಡಿಸಿಕೊಂಡು ಗೌರವದಿಂದ ಬಾಳಲು ಆಜ್ಞಾಪಿಸುತ್ತಾರೆ. ಆದ್ದರಿಂದಲೇ ಶ್ರೀ ಪ್ರಹ್ಲಾದರಾಜರು ನಿಷ್ಪಕ್ಷಪಾತ ದೃಷ್ಟಿ, ನ್ಯಾಯನಿಷ್ಠುರತೆಗಳಿಗೆ ಹೆಸರುವಾಸಿ ಎಂಬುದನ್ನು ತಿಳಿಸಲು ಪ್ರಹ್ಲಾದೋ ವೈ ಕಾಯಧ್ವಃ ಸುಪುತ್ರಂ ವಿರೋಚನಂ ಅಪನ್ಯದತ್ತ ಎಂಬ ವೇದವಚನವು ಹೊರಟಿತು. ಶ್ರೀ ಪ್ರಹ್ಲಾದನೆಂದರೆ ನಮ್ಮ ಭಾವನೆಯಲ್ಲಿ ತಂದೆಯಿಂದ ಹಿಂಸೆಗೊಳಗಾದ ಅಮಾಯಕ ಪುಟ್ಟ ಬಾಲಕನೆಂಬ ಚಿತ್ರವಿದೆ. ಆದರೆ ಈ ಕಥೆಯನ್ನು ಕೇಳಿದ ನಂತರ ಶ್ರೀ ಪ್ರಹ್ಲಾದರಾಜರ ನಿಷ್ಠುರ ನಡೆಯು ನಮ್ಮವರು ತಮ್ಮವರು ಎಂಬ ಭಾವನೆಯನ್ನು ಬದಿಗಿಟ್ಟು ಶಿಕ್ಷಿಸುವ ಕಠಿಣ ಮನಸ್ಸಿನ ಒಬ್ಬ ದೊಡ್ಡ ರಾಜನ ಚಿತ್ರವು ಕಣ್ಣೆದುರಿಗೆ ಬರುತ್ತದೆ. ಅಂತಹ ಶ್ರೀ ಪ್ರಹ್ಲಾದರಾಜರೇ ಶ್ರೀ ರಾಘವೇಂದ್ರ ಸ್ವಾಮಿಗಳವರಾಗಿ ಅವತರಿಸಿರುವುದರಿಂದ ಕಾಣುವ ವೇಷದಲ್ಲಿ ಬದಲಾವಣೆ ಇರಬಹುದು. ಆದರೆ ವಾಯು ಅಂಶ ಸಂಭೂತರಾಗಿ ಸಮಸ್ತ ತೇಜಸ್ಸಿನಿಂದ ಯುಕ್ತರಾದ ಅವರ ನಡೆಯಲ್ಲಿ, ಅವರ ನಿರ್ಧಾರದಲ್ಲಿ ಯಾವ ಬದಲಾವಣೆಯೂ ಇರುವುದಿಲ್ಲ. ತಪ್ಪು ಮಾಡಿದವರನ್ನು ಶಿಕ್ಷಿಸುವಲ್ಲಿ ಮಗನನ್ನು ಹಿಂದೆ ಮುಂದೆ ನೋಡದ ಅವರು ತಪ್ಪು ಮಾಡಿದಂತಹ ಇತರರನ್ನು ಸಾಧಾರಣವಾಗಿ ಅಲ್ಲ, ಘೋರವಾಗಿಯೇ ಶಿಕ್ಷಿಸುತ್ತಾರೆ. ಇದು ಒಂದು ಮುಖವಾಯಿತು.
ಇನ್ನೊಂದೆಡೆ ಶ್ರೀರಾಯರ ಅನುಗ್ರಹದ ಇನ್ನೊಂದು ಮುಖವನ್ನು ಗಮನಿಸಬೇಕು. ಇದರ ಬಗ್ಗೆ ಹೆಚ್ಚು ಹೇಳುವುದು ಬೇಡ. ಶ್ರೀರಾಯರು ಅನುಗ್ರಹ ಮಾಡುವಲ್ಲಿ ಎಂತಹ ಮೃದು ಮನಸ್ಸಿನವರು ಎಂದರೆ ಕಾರುಣ್ಯಪೂರ್ಣವಾದ ಶ್ರೀರಾಯರ ಹೃದಯದ ಎದುರು ಬೆಣ್ಣೆಯೂ ಸಹ ಕಠಿಣವಾಗಿ ಕಾಣುವುದು ಎಂದು ಶ್ರೀ ರಾಘವೇಂದ್ರ ವಿಜಯದಲ್ಲಿ ಹೇಳಿದ್ದಾರೆ. ಮತ್ತು ಶ್ರೀರಾಯರ ಭಕ್ತರಿಗೂ ಶ್ರೀರಾಯರ ಕರುಣೆಯ ಪರಿಚಯವು ಚೆನ್ನಾಗಿಯೇ ಇದೆ. ಹೀಗಾಗಿ ಶ್ರೀರಾಯರನ್ನು ಶಾಪಾನುಗ್ರಹ ಶಕ್ತರು ಎಂದು ಹೇಳಿದ್ದಾರೆ. ಇಂತಹ ಬೆಂಕಿಯಂತಹ ತೇಜಸ್ಸಂಪನ್ನರಾದವರ ಬಗ್ಗೆ ಮಾತನಾಡುವಾಗ, ಬರೆಯುವಾಗ, ಚರ್ಚಿಸುವಾಗ ಅತ್ಯಂತ ಜಾಗ್ರತೆಯಿಂದ ಇರಬೇಕು. ಸೀಮೆಯನ್ನು ದಾಟಿದ ಅಲ್ಪ ಸ್ವಲ್ಪವಾದ ಅಪರಾಧಗಳಿಗೂ ಶಿಕ್ಷೆಯು ಕಾದಿಟ್ಟ ಬುತ್ತಿ. ಆದರೆ ಕೆಲವರಿಗೆ ಇದು ಅರ್ಥವಾಗುವುದಿಲ್ಲ, ನಿಂದಿಸಿಬಿಡುತ್ತಾರೆ. ಏಕೆಂದರೆ ದೇವರಿಗೆ ಅವರ ಪ್ರಾರಬ್ಧದ ದೃಷ್ಟಿಯಿಂದ ಅವರನ್ನು ಉದ್ಧರಿಸಬೇಕೆಂಬ ಉದ್ದೇಶ ಇರುವುದಿಲ್ಲ. ಅಂಥವರು ಸದಾ ಗುರುಗಳ ನಿಂದನೆಯಲ್ಲಿ ತೊಡಗಿರುವಂತೆ ದೇವರೇ ಪ್ರೇರಣೆ ನೀಡುತ್ತಾನೆ. ದೊಡ್ಡವರಂತೆ ಕಾಣುವ ಕೆಲವರು ತಾವು ನಿಂದನೆ ಮಾಡುವುದಲ್ಲದೆ ಇತರ ಅಮಾಯಕರಿಂದಲೂ ಶ್ರೀರಾಯರ ನಿಂದನೆ ಮಾಡಿಸುತ್ತಾರೆ. ತದ್ವಾರಾ ಅವರ ಕೊಡವನ್ನು ಅವರ ಕುಕರ್ಮದಿಂದ ತುಂಬುವಂತೆ ಪರಮಾತ್ಮನು ಮಾಡುತ್ತಾನೆ. ಇದರಿಂದ ತಲೆಗೆ ಹಾಕಿದ ನೀರು ಕಾಲಿಗೆ ಇಳಿಯುವಂತೆ ಅವರು ಮಾಡುವಂತಹ ಗುರುದ್ರೋಹದ ಪಾಪವು ಇವರ ಕೆಳಗಿನ ಸಂತತಿಗೆ ಹಂಚಿಹೋಗುತ್ತದೆ. ಆದ್ದರಿಂದ ಶ್ರೀ ಪ್ರಹ್ಲಾದರಾಜರು, ಶ್ರೀ ರಾಘವೇಂದ್ರ ಸ್ವಾಮಿಗಳು ಎಂದರೆ ಅತ್ಯಂತ ಜಾಗ್ರತೆಯಿಂದ ಇರಬೇಕು. ಎಂದಿಗೂ ಕಾಲಿಗೆ ನೀರನ್ನು ಹರಿಯಗೊಡಬೇಡಿ. ಅನುಗ್ರಹ ಮಾಡುವಂತೆ ಶಾಪ ಕೊಡುವುದರಲ್ಲಿಯೂ ಶ್ರೀರಾಯರಂತೆ ಬೇರಾರೂ ಇಲ್ಲ ಎನ್ನುವುದನ್ನೇ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರನ್ನ ವಿದ್ಯತೆ ಎಂದು ಹೇಳಿದ್ದಾರೆ. ಈ ವಿಡಿಯೋ ಮೂಲಕ ತಿಳಿಯಬೇಕಾದದ್ದು ಇಷ್ಟೇ. ರಾಯರ ಬಗ್ಗೆ ತಿಳಿಯದ ಸಂಗತಿಗಳನ್ನು ರಾಯರ ಭಕ್ತರಿಗೆ ತಿಳಿಸುವಂತಹ ಕೆಲಸದಲ್ಲಿ ತೊಡಗಿರುವವರ ಬಗ್ಗೆ ಕೆಟ್ಟದಾಗಿ ಇಲ್ಲಸಲ್ಲದ ಮಾತುಗಳನ್ನು ಆಡುವವರಿಗೆ ಹಾಗೂ ರಾಯರ ಬಗ್ಗೆ, ರಾಯರ ಸೇವೆ ಮಾಡುವವರ ಬಗ್ಗೆ ಅವಹೇಳನ ಮಾಡುವವರಿಗೆ ಗುರುಗಳ ಶಾಪ ಕಟ್ಟಿಟ್ಟ ಬುತ್ತಿ ಎಂಬುದು ಖಚಿತ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.